ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರೆಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆಸೆ ಸೀರಿಯಲ್ನ ಭಾನುವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ಸಂಚಿಕೆಯಲ್ಲಿ ಸೂರ್ಯ ಮನೆಗೆ ಒಂದು ಮಂಚನ ತೊಗೊಂಡು ಬಂದಿರ್ತಾನೆ. ಸೊ ಅದ್ರ ಬಗ್ಗೆ ಎಲ್ಲರೂ ಕೂಡ ಖುಷಿ ಪಟ್ಟರು ಕೂಡ ಮನೇಲಿ ಕಮೆಂಟ್ ಪಾಸ್ ಮಾಡೋಕ್ಕೆ ಅಂತಲೇ ಇರ್ತಾರೆ ಅಲ್ವಾ, ಶಾಂತಿ, ಮನೋಜ್, ಹಾಗೆ ಅವ್ರ ಹೆಂಡತಿ. ಸೊ ಎಲ್ಲರೂ ಕೂಡ ಕಮೆಂಟ್ ಪಾಸ್ ಮಾಡಿ ಕೊನೆಗೆ ಎಲ್ಲರೂ ಊಟ ಮಾಡೋಕ್ಕೆ ಅಂತ ಹೇಳಿ ಹೋಗ್ತಾರೆ. ಸೊ ಹೋಗಿದ ನಂತರ ಸೂರ್ಯ ಹಾಗೆ ಮೀನಾ ಇನ್ನೂ ಅಲ್ಲೇ ಇರ್ತಾರೆ. ಸೊ ಅವಾಗ ಮೀನಾ ಕೇಳ್ತಾಳೆ, ಯಾಕ್ರಿ ಈ ಥರ ಮಾಡೋಕ್ಕೆ ಹೋದ್ರಿ, ನೋಡಿದ್ರೆ ಅವರೆಲ್ಲರೂ ಯಾವ ಥರ ಆಡ್ಕೊಂಡ್ರು ಅಂತ ಹೇಳಿ ಅಂತ ಸೂರ್ಯಂಗೆ ಕೇಳ್ತಾಳೆ. ಸೊ ಆಗ ಸೂರ್ಯ ಇದ್ದನು, ಏ ಈ ಬಾರಿ ನೀನು, ನಾ ತಂದಿರೋದು ನಮಗೋಸ್ಕರ, ಅವರೇನೋ ಹೇಳ್ತಾರೆ ಅಂತ ಹೇಳಿ ಇವಳು ಬೇರೆ ನಡೆಯ ಸುಮ್ಮನೆ ಅಂತ ಹೇಳಿ ಹೋಗ್ತಾರೆ. ಸೊ ನಂತರ ಊಟಕ್ಕೆ ಹೋಗಿ ಕೂತಿದ್ದಾಗ ಅಲ್ಲಿ ಶಾಂತಿ ಇದ್ದವಳು ಇನ್ನೂ ಕಮೆಂಟ್ ಪಾಸ್ ಮಾಡ್ತಾ ಇರ್ತಾಳೆ. ಅಲ್ಲ ಕಣ ಮನೋಜ, ಒಂದು ಮದುವೆಯಲ್ಲಿ ಮೀನ್ಸ್ ಒಂದು ಮದುವೆ ಆಗ್ತಾ ಇರುತ್ತೆ ಕಣ ಒಂದು ಮೂವಿಯಲ್ಲಿ, ಅವನಿಗೆ ಮದುವೆ ಆಗೋರ್ಗು ಹುಚ್ಚು ಬಿಡಲ್ಲ, ಹುಚ್ಚು ಬಿಡೋರ್ಗು ಮದುವೆ ಆಗಲ್ಲ ಅನ್ನೋ ಥರ ಇರುತ್ತೆ. ಅದಕ್ಕೆ ಒಂದು ತಾಳಿ ಹಿಡ್ಕೊಂಡು ಓಡಾಡ್ತಾ ಇರ್ತಾನೆ. ಸೊ ಆ ಥರ ಆಯಿತು ಇನ್ನು ಕೊನೆಗೆ ಮದುವೆನೂ ಆಗಲ್ಲ, ಹುಚ್ಚು ಬಿಡಲ್ಲ, ಅದೇ ಥರ ಇವನು ಕೂಡ ಅಂತೇಳಿ ಕಮೆಂಟ್ ಮಾಡುವಾಗ ಸೊ ಅಲ್ಲಿ ಮನೋಜು ಕೂಡ ಕಮೆಂಟ್ ಪಾಸ್ ಮಾಡ್ತಾ ಇದ್ದಾಗ ಅಲ್ಲಿಗೆ ಅವರಪ್ಪ ಸಿಟ್ಟು ಮಾಡ್ಕೊಳ್ತಾ ಇರ್ತಾನೆ. ಸೊ ನೋಡೋ, ಇವತ್ತು ನಿನಗೆ ಚಟ್ನಿ ಹಾಗೆ ಇಡ್ಲಿಲೇ ಹೊಡಿಬೇಕಾಗುತ್ತೆ ಕಣೋ ಮನೋಜ ಅಂತ ಹೇಳಿ ಸಿಟ್ಟು ಮಾಡ್ಕೊತಾ ಇರ್ತಾನೆ. ಆವಾಗ ಅಲ್ಲಿಗೆ ಅಷ್ಟಿಗೆ ಸೂರ್ಯ ಹಾಗೆ ಮೀನಾ ಕೂಡ ಬರ್ತಾರೆ. ಬಂದಿದ ತಕ್ಷಣ ಅಲ್ಲಿ ಸೂರ್ಯ ಕೂಡ ಕೋಪ ಮಾಡ್ಕೊಳ್ತಾನೆ. ಕೋಪ ಮಾಡಿಕೊಂಡು, ಹೂನಪ್ಪ ಫಸ್ಟು ನೀನು ಚಟ್ನಿಯಲ್ಲಿ ಹೊಡೆದ್ಬಿಡು, ಇಲ್ಲಾಂದರೆ ಫಸ್ಟು ಬೆಲ್ಟ್ ತೊಗೊಂಡು ಹೊಡೆದ್ಬಿಡು ಪಟ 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 ಅಂತ ಹೇಳಿ, ಆಮೇಲೆ ಚಟ್ನಿ ತೊಗೊಂಡು ಮಕ್ಕು ಕೆರ್ಚ್ಬಿಡು ಅವನಿಗೆ ಅಂತ ಹೇಳಿ ಬೈತಾನೆ. ಸೊ ನಂತರ ಎಲ್ಲರೂ ಕೂಡ ಊಟ ಮಾಡ್ತಾ ಇರ್ತಾರೆ. ನಂತರ ಶ್ರುತಿ ಹಾಗೆಯೇ ರವಿ ಇಬ್ಬರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬರ್ತಾರೆ. ಸೊ ಬಂದಿದ ನಂತರ ಶ್ರುತಿ ಇದ್ದಳು, ರವಿ ನಾವು ಯಾರಾದ್ರು ಬೇರೆ ಮನೆಗೆ ಬಂದ್ವಿದ್ಯಾ ಅಂತ ಕೇಳ್ದಾಗ, ಯಾಕೆ ಶ್ರುತಿ ಅಂತ ಅಂದಾಗ, ಇಲ್ಲಿ ನೋಡಿಲಿ ಇಲ್ಲೊಂದು ಮಂಚ ಇದೆ ಅಂತ ಹೇಳಿ ಹೇಳಿದಾಗ, ಹೌದಲ್ವಾ ಹೊಸ ಮಂಚ ಶ್ರುತಿ ಇದು, ನಮ್ಮ ರೂಮಲ್ಲಿರೋ ಮಂಚ ಆ ಥರ ಅಲ್ಲ ಶ್ರುತಿ, ಇದು ಬೇರೆ ಮಂಚ, ಇದು ಹೊಸದಿರಬೇಕು ಅಂತ ಅಂದಾಗ, ಹೌದು ರವಿ ತುಂಬಾ ಚೆನ್ನಾಗಿದೆ ಇದು, ತುಂಬ ಒಳ್ಳೆ ಕ್ವಾಲಿಟಿ ವುಡ್ಡು ಇದು ಗೊತ್ತಾ ಅಂತೇಳಿ ಹೇಳಿದಾಗ, ನಿನಗೆ ಯಾವಾಗ ಇದ್ರ ಬಗ್ಗೆ ಎಲ್ಲ ಐಡಿಯಾ ಇದೆಯಾ ಅಂತ ಹೇಳಿ ಅವನು ಕೇಳಿದಾಗ, ಹೌದು ಆ್ಯಕ್ಚುಲಿ ನಮ್ಮ ಅಪ್ಪ ಫಸ್ಟೆಲ್ಲ ಊರಲ್ಲಿ ಮಂಚ ಮಾಡ್ತಾಯಿದ್ರಲ್ಲ ಅಲ್ಲಿಂದನೇ ತರಿಸ್ಕೊಳ್ತಾ ಇದ್ದಿದ್ದು. ಅಂಕಲ್ ತುಂಬಾ ಒಳ್ಳೆ ಮೆಟೀರಿಯಲ್ ಹಾಕಿ ಮಾಡ್ತಾಯಿದ್ರು, ಟೀಕ್ ವುಡ್ ಹಾಕಿ ಮಾಡ್ತಾಯಿದ್ರು, ಅದು ತುಂಬಾ ರೇರ್ ಸಿಗೋದು, ಹಾಗೆ ತುಂಬಾ ಬೆಸ್ಟ್ ಕ್ವಾಲಿಟಿ ಕೊಟ್ಟ ಇದು, ನಿನ್ನ ಎಕ್ಸ್ಟ್ರಾ 3 ಜನ್ರೇಷನ್ ಅವ್ರು ಇಟ್ಕೊಂಡು ಕೂಡ ಏನೂ ಆಗೋದಿಲ್ಲ ಇದು ಅಂತ ಹೇಳಿ ಹೇಳ್ತಾಳೆ. ಸೊ ಹೌದಾ ನಿನಗೆಲ್ಲ ಐಡಿಯಾ ಇದೆ ಇದ್ರ ಬಗ್ಗೆ ಅಂತ ಅಂದಾಗ, ಹೌದು ನನಗೇನು ಗೊತ್ತಿಲ್ಲ ಅಂದ್ಕೊಂಡ್ಯಾ ಅಂತ ಹೇಳಿ ಹೇಳ್ತಾಳೆ. ನಂತರ ಮಂಚದ ಮೇಲೆ ಕುಣಿತಾ ಇರ್ತಾಳೆ. ನೋಡು ರವಿ ಇಷ್ಟು ಮಾಡಿರೋ ಈ ಮಂಚ ಏನೂ ಆಗೋದಿಲ್ಲ ಅಂತ ಹೇಳಿ ತೋರಿಸ್ತಾ ಇರ್ತಾರೆ. ನಂತರ ಅಲ್ಲಿಗೆ ಸೂರ್ಯ, ಮೀನಾ ಹಾಗೆ ಮನೆಯವರೆಲ್ಲರೂ ಊಟ ಮುಗಿಸ್ಕೊಂಡು ಬರ್ತಾರೆ. ಬಂದುಬಿಟ್ಟು ಅಲ್ಲಿ ಕುತ್ಕೊತಾರೆ, ಮಂಚದ ಮೇಲೆ ಕೂರ್ತಾನೆ ಸೂರ್ಯವರಪ್ಪ.
ನಂತರ ಶ್ರುತಿ ಇದ್ದೋಳು, ಮೈನಾ ಅವರೇ ನೀವು ಇದನ್ನು ಮಂಚ ನೀವೇ ಬೈ ಮಾಡಿರೋದು ಅಂತ ಅಂದಾಗ, ಹೌದು ಶ್ರುತಿ, ಇವರು ಇವ್ರ ಫ್ರೆಂಡ್ ಹತ್ರ ತೊಗೊಂಬಂದಿದ್ದಾರೆ ಅಂತ ಹೇಳಿ ಹೇಳಿದಾಗ, ಹೌದಾ, ಆ್ಯಕ್ಚುಲಿ ಇದು ತುಂಬಾ ಒಳ್ಳೆ ಮಂಚ, ಒಳ್ಳೆ ಕ್ವಾಲಿಟಿ ಇರೋದು ಗೊತ್ತಾ, ಇದನ್ನು ನೀವು 3 ಜನ್ರೇಷನ್ ಎಕ್ಸ್ಟ್ರಾ ನಿಮ್ಮ ಮಕ್ಕಳು ಅವ್ರ ಮೊಮ್ಮಕ್ಕಳು ಆ ಥರ 3 ಜನ್ರೇಷನ್ ಯೂಸ್ ಮಾಡ್ಬೋದು, ಇದೇನೂ ಆಗಲ್ಲ, ತುಂಬ ಒಳ್ಳೆ ವುಡ್ಡು ಅಂತೇಳಿ ಹೇಳಿದಾಗ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ನಂತರ ಅಲ್ಲಿಗೆ ಎಲ್ಲರೂ ಕೂಡ ನಾನು ಸರಿ ಆಯಿತು ನಿದ್ದೆ ಬರ್ತಿದೆ ಮಲ್ಕೊತೀವಿ ಅಂತ ಹೇಳಿ ಹೇಳಿದಾಗ, ನಂತರ ರವಿ ಇದ್ದವನು ಆಮೇಲೆ ಇರೋ ಮನೋಜ್ ಇಲ್ಲಿ ನನಗೆ ಎಲ್ಲರಿಗೂ ಏನೋ ವಿಚಾರ ಹೇಳಬೇಕು ಅಂತ ಹೇಳಿ ಹೇಳಿದಾಗ, ಸೊ ಏನಪ್ಪ ಅದು ಅಂತೇಳಿ ರಂಗನಾಥ್ ಕೇಳ್ತಾರೆ. ಆವಾಗ ಅಪ್ಪ ಆ್ಯಕ್ಚುಲಿ ನಮ್ಮ ಹೋಟೆಲಲ್ಲಿ ಒಂದು ಕಪಲ್ಸ್ ಕಾಂಪಿಟೇಷನ್ ಇಟ್ಟಿದ್ದಾರೆ, search for a couples, good couples ಅಂತ ಹೇಳಿ. ಆ ಕಾಂಪಿಟೇಷನ್ಗೆ ನಮ್ಮನೇಲಿರೋ 3 ಜೊತೆಗೂ ಕೂಡ ಅಪ್ಲಿಕೇಶನ್ ಫಾರ್ಮ್ ತಂದಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಸೊ ಆಗ ಶ್ರುತಿ ಇದ್ದಳು, ನಮ್ಮ ಮನೇಲಿ ಅತ್ತೆ ಮಾವನು ಸೇರಿ 4 ಜನ ಅಲ್ವಾ ಇರೋದು ಅಂದಾಗ, ಶ್ರುತಿ ನನಗೂ ಗೊತ್ತು ಅದು, ಆದರೆ ಈ ಕಾಂಪಿಟೇಷನ್ಲಿ ಏಜ್ ಲಿಮಿಟ್ಸ್ ಇದೆ, ಸೊ ಆ ಏಜ್ ಲಿಮಿಟ್ಸ್ ಪ್ರಕಾರ ನಮ್ಮ 3 ಜೋಡಿ ಮಾತ್ರ ಎಲಿಜಿಬಲ್ ಇರೋದು ಅಂತ ಹೇಳಿ ಹೇಳ್ಬಿಟ್ಟು ಅಪ್ಲಿಕೇಶನ್ ಫಾರ್ಮ್ನ ಕೊಡ್ತಾನೆ ಎಲ್ಲರಿಗೂ. ಸೊ ಕೊಟ್ಬಿಟ್ಟು ಇದರಲ್ಲಿ ತುಂಬ ಚೆನ್ನಾಗಿ ಕಾಂಪಿಟೇಷನ್ಸ್ ಇರುತ್ತೆ, ಸೊ ನಾವೆಲ್ಲರೂ ಕೂಡ ಹೋದರೆ ಚೆನ್ನಾಗಿರುತ್ತೆ, ಅದಕ್ಕೆ ನಮ್ಮ 3 ಜೋಡಿಗೋಸ್ಕರ ಅಂತ ಹೇಳಿ ತೊಗೊಂಬಂದಿದ್ದೀನಿ ಅಂತ ಹೇಳಿ ಕೊಟ್ಟಾಗ, ನಂತರ ಮನೋಜ್ ಇದ್ದನು, ಅಯ್ಯೋ ಬಿಡೋ ಇದೇನೋ ಕಾಂಪಿಟೇಷನು, ನಾವೇನಿವೆ ಸೂಪರ್ ಜೋಡಿ ನಾವೇ ಗೆಲ್ಲೋದು ಅಂತ ಗೊತ್ತು, ಮತ್ತೆ ಯಾಕೋ ಇಲ್ಲಿಗೆಲ್ಲ ಹೋಗಬೇಕು ಅಂದಾಗ, ಇಲ್ಲ ಕಣೋ ಆ್ಯಕ್ಚುಲಿ ಕಂಟೆಸ್ಟ್ ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಓನರ್ ಇದಕ್ಕೆ ಫುಡ್ ಕಾಂಟ್ರಾಕ್ಟ್ನ ತೊಗೊಂಡಿದ್ದಾರೆ, ಹಾಗಾಗಿ ಅಲ್ಲಿ ಕಾಂಪಿಟೇಷನ್ ನಡೀತಾ ಇದೆ, ಸೊ ಇಲ್ಲಿ ಗೆದ್ದವರಿಗೆ 1 ಲಕ್ಷ ರೂಪಾಯಿ ಬಹುಮಾನ ಬೇರೆ ಇದೆ ಕೊಡು ಅಂತ ಹೇಳಿದ್ರು. ಇನ್ನೂ 1 ಲಕ್ಷ ರೂಪಾಯಿ ಇದೆಯಾ, ಸರಿ ಆಯಿತು ನಾವೇ ಬರ್ತೀವಿ ಬಿಡು, ನಮ್ಮ ಏನೇ ಈ ಮನೇಲಿ ಫಸ್ಟು ಜೋಡಿ ಸೂಪರ್ ಜೋಡಿ ಗೆಲ್ಲೋದು ಅಂದರೆ ನಾವೇ, ಸೊ ಅದು ಬಿಟ್ಟು ನಾವಿಲ್ಲ ಅಂದ್ರೂ ಬೇಕಾದ್ರೆ ಒಂದು ಪಕ್ಷ ರವಿ ಹಾಗೆ ಶ್ರುತಿ ಹೆಸ್ರು ಹೇಳ್ಬೋದು, ಇನ್ನೊಂದು ಜೋಡಿ ಹೆಸ್ರು ಮಾತ್ರ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಬಿಡು ಅಂತ ಹೇಳಿ ಟೀಸ್ ಮಾಡ್ತಾನೆ. ಸೊ ಆವಾಗ ಮೀನಾ ಹಾಗೆ ಸೂರ್ಯ ಕೂಡ ಇದ್ದವರು ಕೋಪ ಮಾಡ್ಕೊತಾರೆ. ನಂತರ ಸೂರ್ಯ ಇದ್ದನು, ಹೌದಪ್ಪ ನಮಗಿಬ್ಬರಿಗೂ ಏನು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಬಿಡು, ನೀ ಏನೋ ಶಾಂತಿ ನೀನೇನು ಅರ್ಥ ಮೀನ್ ಸಕ್ಕರೆ ನೀನು ಅರ್ಥ ಮಾಡ್ಕೊಂಡಿಲ್ವಲ್ಲ, ಅದೇ ಥರ ನಮಗೂ ಏನು ಅರ್ಥ ಆಗಲ್ಲ ಅಂತೇಳಿ ಹೇಳ್ತಾ ಇದೀಯ ಅಂದಾಗ, ಸೊ ಅಲ್ಲ ಕೊಡೋ ಅಲ್ಲಿ ಕಾಂಪಿಟೇಷನ್ ಅಂತಂದ್ರೆ ಅಲ್ಲಿ ಏನಾದ್ರು ಪ್ರಶ್ನೆಗಳನ್ನ ಕೇಳ್ತಾರೆ, ಅವ್ರು ಕೇಳೋ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಪ್ರಶ್ನೆನೇ ಅರ್ಥ ಆಗಿಲ್ಲ ಅಂದರೆ ಏನೋ ಮಾಡ್ತೀಯ ಸೂರ್ಯ ನೀನು ಅಂತ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಸೊ ನಂತರ ಮೀನಾ ಕೂಡ ಇದ್ದರು, ಅಯ್ಯೋ ಬಿಡಿರಿ ನಮಗೆ ಹಾಕಿದ್ದಾರಲ್ಲ ಅಂದಾಗ, ಏ ಇಲ್ವೇ ಸುಮ್ಮನೆ ನೀವೇ, ನಾವು ಮನೆ ಕಟ್ಸೋಕ್ಕೆ ಸ್ವಲ್ಪ ಮೆಟೀರಿಯಲ್ ತೊಗೋಬೇಕಲ್ವ, ಅದಕ್ಕೂ ದುಡ್ಡಾದ್ರು ಬೇಕಲ್ವಾ, ಇದ್ದರು ಹೋಗ್ಬಿಟ್ಟು ಗೆದ್ದರೆ 1 ಲಕ್ಷ ಬರುತ್ತಲ್ವೇನೆ, ಅದರಲ್ಲಾದ್ರೂ ಹೆಲ್ಪ್ ಆಗುತ್ತೆ ಬಿಡು ಹೋಗೋಣ ಅಂತ ಹೇಳಿ ಹೇಳಿದಾಗ, ನಂತರ ಸರಿ ಆಯಿತು ಎಲ್ಲರೂ ಪ್ರಿಪೇರ್ ಆಗಿ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಸೊ ಹೋಗಿದ ನಂತರ ಮನೋಜು ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ, 1 ಲಕ್ಷ ರೂಪಾಯಿ ಬರುತ್ತಲ್ವ, ಇದನ್ನ ಹೇಗಾದ್ರು ಮಾಡಿ ಗೆಲ್ಲಬೇಕು ಅಂದಾಗ, ನಂತರ ರೋಹಿಣಿ ಇದ್ದವಳು, ಅಲ್ಲ ರೀ ಇದ್ರಲ್ಲಿ ಬರೋ 1 ಲಕ್ಷಕ್ಕೆ ಯಾಕ್ರಿ ಅಷ್ಟು ತಲೆ ಕೆಡಿಸ್ಕೋತೀರಾ, ಅದಷ್ಟು ಶಾಪಲ್ಲೇ ಸಿಗುತ್ತಲ್ಲ ಅಂದಾಗ, ಅಲ್ಲ ರೋಹಿಣಿ ತಿಂಗಳ ತಿಂಗಳ 50,000 ರೂಪಾಯಿ ಸೂರ್ಯ ಕೊಡಬೇಕು ಅಂತ ಬೇರೆ ಮಾತಾಗಿದೆ ಅಲ್ವಾ, ಈ ದುಡ್ಡಾರು ಗೆದ್ದರೆ ಇದರಿಂದ ಯಾರು ಕೊಟ್ಟರೆ ನನಗೆ ಬಿಸ್ನೆಸ್ಸಲ್ಲಿ ಬರೋ ದುಡ್ಡನ್ನ ಸೇವ್ ಮಾಡ್ಕೊಬೋದಲ್ವ, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಏನಾದ್ರು ಆಗಲಿ ನೀನು ಚೆನ್ನಾಗಿ ಪ್ರಿಪೇರ್ ಆಗು ಸರಿನಾ, ನಾವು ಇದರಲ್ಲಿ ಗೆಲ್ಲೇಬೇಕು ಅಂತ ಹೇಳಿ ಹೇಳ್ತಾನೆ. ನಂತರ ಇನ್ನೊಂದು ಕಡೆ ಇಲ್ಲಿ ರವಿ ಹಾಗೆಯೇ ಶ್ರುತಿ ಕೂಡ ಪ್ರಿಪೇರ್ ಆಗ್ತಾ ಇರ್ತಾರೆ, ಹಾಗೆ ಮೀನಾ ಮತ್ತು ಸೂರ್ಯ ಕೂಡ ಪ್ರಿಪೇರ್ ಆಗ್ತಾ ಇರ್ತಾರೆ. ಮೀನಾ ಹಾಲು ತೊಗೊಂಡು ಬರ್ತಾಳೆ, ಯಾಕೆ ಇಷ್ಟು ಯೋಚನೆ ಮಾಡ್ತಿದ್ದೆ ಮಲ್ಕೊಳ್ಳೋದು ಬಿಟ್ಟು ಅಂದಾಗ, ಅಲ್ವೇ ಆ ಕಾಂಪಿಟೇಷನ್ ಇದೆ ಅಲ್ವಾ, ಅದರಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ಬೋದು, ನಾವು ಹೆಂಗೆ ಪ್ರಿಪೇರ್ ಆಗಬೇಕು, ಏನು ಆನ್ಸರ್ ಮಾಡಬೇಕು ಅಂತೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕಲ್ವೇನೆ ಅಂತೇಳಿ ಅಂದಾಗ, ಹೌದು ರೀ, ರೋಹಿಣಿ ಅವ್ರಿಗೂ ಕೂಡ ಏನಾದ್ರು ಇದ್ರ ಬಗ್ಗೆ ಐಡಿಯಾ ಇರುತ್ತೆ. ಇನ್ನು ಶ್ರುತಿ ಕೂಡ ಡಬ್ಬಿಂಗ್ ಮಾಡ್ತಾ ಇರ್ತಾರೆ, ಅವ್ರೇನಾದ್ರು ವಿಚಾರಗಳ ಬಗ್ಗೆ ಮಾತಾಡಿರ್ತಾರೆ, ಅವ್ರಿಗೂ ಐಡಿಯಾ ಇರುತ್ತೆ ರೀ. ಸೊ ನಾವೇ ಇದರಲ್ಲಿ ಏನಾದ್ರು ಮಾಡಿ ಪ್ರಿಪೇರ್ ಆಗಬೇಕು ಸ್ವಲ್ಪ. ಬಟ್ ನಮ್ಮಲ್ಲಿ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಲ್ವ ರೀ, ನಾವು ಗೆದ್ದೇ ಗೆಲ್ತೀವಿ ಬಿಡಿ ಅಂತ ಹೇಳಿ ಹೇಳ್ತಾಳೆ. ಹೌದು ಮೀನಾ, ಅದಂತೂ ನಿಜ, ಏನಾದರೂ ಆಗಲಿ ಕಡೆ ನಾವು ಇದಕ್ಕೆ ಹೋಗಿ ಕಾಂಟೆಸ್ಟ್ ಮಾಡಲೇಬೇಕು, ಗೆಲ್ಲೇಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಬಿಡಿ ಗೆಲ್ಲೋಣ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಹಾಗೆ ಮನೆಯಿಂದ ಆಚೆ ಹೋದಾಗ ಮರದ ಹತ್ರ ನಿಂತ್ಕೊಂಡು ಶ್ರುತಿ ಹಾಗೆ ಮೀನಾ ಸಾರಿ ರವಿ ಮಿಸ್ಸಸ್ಸು ಅವಳು ಹಾಗೆಯೇ ರವಿ ಇಬ್ಬರೂ ಕೂಡ ಕೈ ಕೈ ಮಿಲಾಯಿಸ್ತಾ ಇರ್ತಾರೆ. ಅವಾಗ ಅಲ್ಲಿಗೆ ಹೋಗ್ಬಿಟ್ಟು ಸೂರ್ಯಾಗೆ ಮೀನಾ ಯಾಕೆ ಈ ಥರ ಗಲಾಟೆ ಮಾಡ್ತಾಯಿದ್ರೆ, ಬಿಡೋ ನಮ್ಮನೆ ಹೆಣ್ಮಕ್ಳ ಮೇಲೆ ನೀನು ಕೈ ಮಾಡ್ತಾಯಿದ್ದೀನೋ, ನೀನು ಸುಮ್ಮನೆ ಬಿಡಲ್ಲ ಕಣೋ ಅಂತ ಹೇಳಿದ್ದಾಗ, ಏ ಸೂರ್ಯ ಸುಮ್ಮನೆ ಇರೋ, ನಾನೇನು ಅವಳು ನೀನು ಹೊಡಿತಾ ಇಲ್ಲ, ಅವಳ ಮುಖ ನೋಡು ನಾನು ಹೊಡೆದಿರೋ ಥರನ ಇದೆ ಅಂತೇಳಿ ಹೇಳಿದಾಗ, ನಂತರ ಮೀನಾ ಇದ್ದವಳು ಯಾಕೆ ಶ್ರುತಿ ಈ ಥರ ಇಬ್ಬರು ಜಗಳ ಆಡ್ತಾ ಇದ್ದೀರ ಅಂದಾಗ, ಅಯ್ಯೋ ಮೀನವರೇ ನಾವಿಬ್ಬರು ಜಗಳ ಆಡ್ತಿಲ್ಲ ಅಂದಾಗ, ಇಲ್ಲ ನಾನೇ ನನ್ನ ಕಣ್ಣಾರೆ ನೋಡಿಲ್ವಾ, ನೀವಿಬ್ಬರು ಜಗಳ ಆಡ್ತಾ ಇದ್ರಲ್ವಾ, ಏನಾಯಿತು ಹೇಳಿ, ಯಾಕೆ ಈ ಥರ ಮಾಡ್ತಾಯಿದ್ದೀರಾ ಅಂತ ಅಂದಾಗ, ಅಯ್ಯೋ ಇಲ್ಲ ರೀ, ಆ್ಯಕ್ಚುಲಿ ನಾವು ಇಬ್ಬರು ಕಾಂಪಿಟೇಷನ್ಗೆ ರೆಡಿ ಆಗ್ತಿದ್ವಿ ಅಂದಾಗ, ಕಾಂಪಿಟೇಷನ್ಗೆ ಈ ಥರ ರೆಡಿ ಆಗಬೇಕಾ ಅಂತ ಅಂದಾಗ, ಹೌದು ಮತ್ತೆ ಅಲ್ಲೇನಾದ್ರು ಟಾಸ್ಕ್ ಕೊಟ್ಟರೆ ಏನಾದ್ರು ಮಾಡಿದರೆ ಬೇಕಲ್ವ, ನಮ್ಮ ಮೀನಾ ಅವರು ಕೂಡ ನಮ್ಮನ್ನು ಅವತ್ತು ಇಟ್ಕೆಯಿಂದ ಹೆಂಗೆ ಒದ್ದು ಓಡಿಸಿದ್ರು ನೋಡಿ ಕೇಡಿಗಳನ್ನೆಲ್ಲ, ಆ ರೀತಿ ನಾವು ಕೂಡ ಸ್ವಲ್ಪ ಫಿಸಿಕಲಿ ಸ್ಟ್ರಾಂಗ್ ಆಗಬೇಕಲ್ವಾ, ಅದಕ್ಕೋಸ್ಕರ ಆ ಥರ ಎಲ್ಲ ಪ್ರಿಪೇರ್ ಆಡ್ತಾಯಿದ್ವಿ ನಾವು ಕೂಡ ಅಂತೇಳಿ ಅಂದಾಗ, ಅಯ್ಯೋ ಅಯ್ಯೋ ಕಾಂಪಿಟೇಷನ್ಗೋಸ್ಕರ ಏನೋ ಇದು ನಿಮ್ಗೆ ಅವತಾರ, ಈ ಥರ ಎಲ್ಲ ಪ್ರಿಪೇರ್ ಆಗಬೇಕಾ ಅಂತ ಹೇಳಿ ಸೂರ್ಯ ಕೂಡ ಹೇಳ್ತಾನೆ. ಹ್ಞೂ ಸೂರ್ಯ, ಕಾಂಪಿಟೇಷನ್ ಯಾವ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಕಣೋ, ಅದರಲ್ಲೂ 1 ಲಕ್ಷ ರೂಪಾಯಿ ದುಡ್ಡು ಬೇರೆ ಬರುತ್ತೆ ಅಂತ ಅಂದಾಗ, ಕಾಂಪಿಟೇಷನ್ ಅನ್ನೋದು ಸ್ಟ್ರಾಂಗಾಗಿ ಸ್ವಲ್ಪ ಇದ್ದೇ ಇರುತ್ತೆ ಅಲ್ವಾ, ಸೊ ನಾವು ಅದಕ್ಕೆ ತಕ್ಕಂತೆ ಪ್ರಿಪೇರ್ ಆಗಲೇಬೇಕು ಅಂತ ಹೇಳಿ ಹೇಳಿದಾಗ, ನಿಮ್ಮಷ್ಟು ವಿಚಿತ್ರವಾಗಿ ಯಾರೂ ಕೂಡ ರೆಡಿ ಆಗಲ್ಲ ಬಿಡಿ ಅಂತ ಹೇಳಿ ಇಬ್ಬರು ಕೂಡ ನಗ್ತಾ ಇರ್ತಾರೆ. ಸೊ ಇದಿಷ್ಟು ಕೂಡ ಭಾನುವಾರದ ಸಂಚಿಕೆ ಆಗಿತ್ತು ಸ್ನೇಹಿತರೆ. I hope ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ಈ ಒಂದು ಸಂಚಿಕೆ ಇಷ್ಟ ಆಗಬಹುದು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಯಾರಾದರೂ ಆಸೆ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ಮಿಸ್ ಮಾಡದೆ ನಮ್ಮ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬೇಕಾದಂಥ ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋಸ್ ಕೂಡ ನಮ್ಮ ಚಾನಲಲ್ಲಿ ಶೇರ್ ಮಾಡ್ತಾ ಇರ್ತೀನಿ, ಓಕೆನಾ? ಸೊ ಇಷ್ಟೇ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.